ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು 6ನೇ ತರಗತಿಯ ಪದ್ಯಭಾಗವಾಗಿರುವ 8ನೇ ಪದ್ಯಭಾಗ ಕಿತ್ತೂರಿನ ಕೇಸರಿ, ಈ ಪದ್ಯಭಾಗದ ಪೂರ್ಣ ಸಾರಾಂಶವನ್ನು, ಸಂಪೂರ್ಣ ಸಾರಾಂಶವನ್ನು ಈ ಪದ್ಯಭಾಗದಲ್ಲಿ ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಕಿತ್ತೂರು ಅಂದ ತಕ್ಷಣ ಮೊದಲು ನೆನಪಾಗೋದು ಕಿತ್ತೂರು ರಾಣಿ ಚೆನ್ನಮ್ಮ. ನೋಡಿ, ರಾಣಿ ಚೆನ್ನಮ್ಮ ಅಂತ ಬರೀ ಮಾತಿನಿಂದ ಬರಲ್ರಿ. ಕಿತ್ತೂರು ಅಂದ ತಕ್ಷಣ ಕಿತ್ತೂರು ರಾಣಿ ಚೆನ್ನಮ್ಮ, ಆ ವೀರವನಿತೆ ನೆನಪಾಗುವುದು. ಯಾಕೆ ನೆನಪಾಗ್ತಾರ ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಿಳೆಯವಳು, ಹೌದಲ್ವಾ? ಇವತ್ತು ನಾವು ಸ್ವಾತಂತ್ರ್ಯವಾಗಿ ಇಷ್ಟು ಆರಾಮಾಗಿ, ಇಷ್ಟು ಸಂತೋಷದಿಂದ, ಇಷ್ಟೊಂದು ಫ್ರೀಡಮ್ನಿಂದ ನಾವು ಅದೀವಪ್ಪ ಅಂತಂದ ಕಾರಣ ಅಂತಹ ಅದೆಷ್ಟೋ ಮಹನೀಯರ ತ್ಯಾಗ ಬಲಿದಾನಗಳ ಪ್ರೇರಕ ಶಕ್ತಿನೇ ಅಂತ ಹೇಳಬಹುದು. ಯಾಕೆಂದ್ರೆ ತಕ್ಕಡಿ ಹಿಡಿದುಕೊಂಡು ನಮ್ಮ ಭಾರತ ದೇಶಕ್ಕೆ ವ್ಯಾಪಾರಕ್ಕೆಂದು ಬಂದಂತಹ ಬ್ರಿಟಿಷರು, ಪರಕೀಯರು, ಸೊ ಇದೇ ಭಾರತವನ್ನ ತಮ್ಮದಂತೇಳಿ ತಿಳ್ಕೊಂಡು ಆಳಕ ಸ್ಟಾರ್ಟ್ ಮಾಡಿಬಿಟ್ರು, ಅಂದ್ರೆ ಪ್ರಾರಂಭವನ್ನು ಮಾಡಿಬಿಟ್ರು. ಒಡೆದು ಆಳುವ ನೀತಿಯಿಂದಾಗಿ ಅವ್ರು ಏನು ಮಾಡಿದ್ರು, ರಾಜರಾಜರ ನಡುವೆ ಇರುವಂತಹ ಅಂತಃಕಲವನ್ನು ಇನ್ನಷ್ಟು ಹೆಚ್ಚಾಗಿ ಮಾಡಿದರು. ತಮ್ಮ ಒಡೆದು ಆಳುವ ನೀತಿಯಿಂದ, ಕುತಂತ್ರದಿಂದ ಅವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಆಮೇಲೆ ಅಂತಹ ಅನೇಕ ಯೋಜನೆಗಳನ್ನ ಅವ್ರು ಏನು ಮಾಡಿದ್ರು, ಜಾರಿಗೆ ತಂದರು. ಹೀಗಾಗಿ ಅದೆಷ್ಟೋ ಮಹನೀಯರ ತ್ಯಾಗ ಬಲಿದಾನಗಳ, ವೀರವನಿತೆಯರ ತ್ಯಾಗ ಬಲಿದಾನಗಳ ಪ್ರತಿಫಲವಾಗಿ ನಾವಿಂದು ಸ್ವಾತಂತ್ರ್ಯವನ್ನ ಪಡ್ಕೊಂಡಿದ್ದೀವಿ. ಇಂತಹ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವಾಗ ಕಿತ್ತೂರು ರಾಣಿ ಚೆನ್ನಮ್ಮಳ ಪರಿಸ್ಥಿತಿ ಹೇಗಿತ್ತು, ಸ್ಥಿತಿ ಹೇಗಿತ್ತು ಎಂಬುದರ ಬಗ್ಗೆ ಈ ಪದ್ಯ ಭಾಗದಲ್ಲಿ ಸಂಪೂರ್ಣವಾಗಿ ಹೇಳಿದರ. ಬನ್ನಿ ಮಕ್ಕಳೇ, ಈ ಪದ್ಯ ಭಾಗವನ್ನ ನೋಡೋಕ್ಕಿಂತ ಮುಂಚೆ ಕವಿಗಳ ಪರಿಚಯ, ಪದಗಳ ಅರ್ಥವನ್ನ ನೋಡಿಕೊಂಡು ಬರೋಣ ಬನ್ನಿ. 6ನೇ ತರಗತಿ 8ನೇ ಪದ್ಯಭಾಗ ಕಿತ್ತೂರು ಕೇಸರಿ. ಪ.ಗು. ಸಿದ್ದಾಪುರ ಅವರು ಈ ಪದ್ಯಭಾಗವನ್ನ ರಚನೆ ಮಾಡಿದರ. ಅವರ ಕವಿ ಪರಿಚಯವನ್ನ ನೋಡಿಕೊಂಡು ಬರೋಣ ಬನ್ನಿ. ಕವಿ ಕೃತಿ ಪರಿಚಯ. ಪರಗೊಂಡ ಗುರು ಪಾದಪ್ಪ ಸಿದ್ದಾಪುರ್. ಇವರ ಕಾವ್ಯನಾಮ ಪ.ಗು. ಸಿದ್ದಾಪುರ್. ಇವರು 1-6-1958ರಲ್ಲಿ ವಿಜಯಪುರ, ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಸಾಳ್ ಎಂಬ ಊರಿನಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಗುರುಪಾದಪ್ಪ, ತಾಯಿ ಯಮುನಾಬಾಯಿ. ಇವರು MA AM art master ಪದವಿ ಪಡೆದಿದ್ದು, ಬಸವನ ಬಾಗೇವಾಡಿಯ ಮುಳವಾಡ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕನ್ನಡದಲ್ಲಿ ನೂರಾರು ಮಕ್ಕಳ ಕವಿತೆಗಳು, ಕತೆಗಳನ್ನು ರಚಿಸಿದ್ದಾರೆ. ಅನೇಕ ಕೃತಿಗಳನ್ನು ಸಂಪಾದನೆ ಮಾಡಿದ್ದಾರೆ. ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ 2010ರಲ್ಲಿ ಪಡೆದುಕೊಂಡಿರುವ ಇವರು ಅನೇಕ ಸಾಹಿತ್ಯ ಕೃತಿಗಳನ್ನು ನೀಡಿದ್ದಾರೆ. ಇವರ ಮಕ್ಕಳ ನೂರಾರು ಕವಿತೆಗಳು ಎಂಬ ಕೃತಿಯಿಂದ ಈ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ.
ನೋಡಿ, ಇವರ ಪೂರ್ಣ ಹೆಸರು ಏನಪ್ಪಾ ಅಂದ್ರೆ ಪ ಗು ಸಿದ್ದಾಪುರ ಅನ್ನೋದು ಇವರ ಕಾವ್ಯನಾಮ. ಇವರ ಪೂರ್ಣ ಹೆಸರು ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಇವರು ಯಾವಾಗ ಜನಿಸಿದ್ರಂದ್ರೆ 1958ರಲ್ಲಿ 1/6ರಂದು ಇವ್ರು ಏನ್ ಮಾಡ್ತಾರ, ಜನನವಾಯಿತು. ಮೊದಲು ಇದಕ್ಕೆ ವಿಜಯಪುರಕ್ಕ ಬಿಜಾಪುರ್ ಅಂತ ಕರಿತಾ ಇದ್ರು, ಇಂದು ನಾವು ವಿಜಯಪುರ ಅಂತ ಕರಿತೀವಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಸಾಳ್ ಅನ್ನುವಂತಹ ಒಂದು ಗ್ರಾಮದಲ್ಲಿ ಇವರ ಜನನವಾಯಿತು. ಇವರ ತಂದೆ ಹೆಸರು ಗುರುಪಾದಪ್ಪ, ತಾಯಿ ಯಮುನಾಬಾಯಿ. ಇವರು ಮಾಸ್ಟರ್ ಆಫ್ ಅಂದ್ರೆ MA ಪದವಿಯನ್ನು ಪಡೆದುಕೊಂಡಂತಹ ಇವರು ಬಸವನ ಬಾಗೇವಾಡಿಯ ಮುಳುವಾಡ್ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ, ಡ್ರಾಯಿಂಗ್ ಶಿಕ್ಷಕರಾಗಿ ಏನ್ ಮಾಡಿದಾರ, ಸೇವೆಯನ್ನ ಸಲ್ಲಿಸಿದಾರ. ನೂರಾರು ಮಕ್ಕಳ ಕವಿತೆಗಳನ್ನ, ಕತೆಗಳನ್ನ ಇವರು ಕನ್ನಡದೊಳಗ ರಚನೆಯನ್ನ ಮಾಡಿದಾರ. ಇವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಯಾವಪ್ಪ ಅಂದ್ರೆ ರಾಜ್ಯದ ಉತ್ತಮ ಶಿಕ್ಷಕ ಪ್ರಶಸ್ತಿ 2010ರಲ್ಲಿ ಇವರಿಗೆ ಆ ಪ್ರಶಸ್ತಿ ಬಂದೈತಿ. ಅನೇಕ ಸಾಹಿತ್ಯ ಕೃತಿಗಳನ್ನು ಕೂಡ ಇವರು ನೀಡಿದಾರ. ಇವರ ಮಕ್ಕಳ ನೂರಾರು ಕವಿತೆಗಳು ಅನ್ನುವಂತಹ ಒಂದು ಕೃತಿಯಿಂದ ಈ ಕಿತ್ತೂರು ಕೇಸರಿ ಅನ್ನುವಂತಹ ಒಂದು ಪದ್ಯ ಭಾಗವನ್ನ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಪದಗಳ ಅರ್ಥವನ್ನ ನೋಡೋಣ. ದಿಟ್ಟ ಹೆಜ್ಜೆ ಅಂದ್ರ ಧೈರ್ಯದ ಹೆಜ್ಜೆ, ಸಾಹಸದ ನಡೆ. ಚರಿತ್ರೆ ಅಂದ್ರ ಇತಿಹಾಸ. ಕುಣ್ಣಿ ಅಂದ್ರ ನಾಯಿ ಮರಿ. ಜನಜನಿತ ಪ್ರಸಿದ್ಧವಾದ. ಪರಕೀಯರು ವಿದೇಶಿಯ ಅನ್ಯ. ಕನವರಿಕೆ ಅಂದ್ರೆ ನಿದ್ದೆಯಲ್ಲಿ ಮಾತನಾಡಿಕೊಳ್ಳುವಿಕೆ, ಒಂದೇ ವಿಷಯವನ್ನು ಮತ್ತೆ ಮತ್ತೆ ಯೋಚಿಸುವಿಕೆ. ಕೆಚ್ಚದೆ ಅಂದ್ರ ಗಟ್ಟಿಯಾದ ಎದೆ, ಎದೆಗಾರಿಕೆ ಅಂತಲೇ ಕರಿತೀವಿ. ರಣಚಂಡಿ ಅಂದ್ರೆ ಯುದ್ಧ ದೇವತೆ, ದುರ್ಗೆಯನ್ನ, ದುರ್ಗಾ ಮಾತೆಯನ್ನ ನಾವೇನಂತೀವಿ, ರಣಚಂಡಿ ಅಂತ ಕರಿತೀವಿ. ದುರ್ಮತಿ ಅಂದ್ರೆ ಕೆಟ್ಟ ಬುದ್ಧಿ, ದುಷ್ಟ ವ್ಯಕ್ತಿ ಅಂತ ಅರ್ಥ. ಮಮ್ಮಲ ಮರುಗು ಅಂದ್ರೆ ಅತಿಶಯವಾಗಿ ಮರುಗುವುದು, ವಿಶೇಷವಾಗಿ ದುಃಖ ಪಡುವುದು. ಅರಿ ಅಂದ್ರೆ ಶತ್ರು. ಸೆರೆಮನೆ ಅಂದ್ರೆ ಕಾರಾಗೃಹ, ಬಂದಿಖಾನೆ ಅಂತ ಕರಿತೀವಿ. ಕಲಿ ಅಂದ್ರೆ ವೀರ, ಶೂರ. ಮರುಜನ್ಮ, ಪುನರ್ಜನ್ಮ, ಪುನರ್ಹುಟ್ಟು, ಮರುಹುಟ್ಟು ಅಂತ ಕರಿತೀವಿ. ಬನ್ನಿ ಪಾಠವನ್ನ ಪ್ರಾರಂಭ ಮಾಡೋಣ. ಮೊದಲು ಪ್ರವೇಶದಲ್ಲಿ ಏನ್ ಹೇಳ್ತಾರೆ ಕವಿಗಳಲ್ಲಿ, ಏನನ್ನು ವ್ಯಕ್ತಪಡಿಸ್ತಾರ, ಅವರ ಆಶಯ ಏನು ಎಂಬುದನ್ನ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ದೇಶ ಪರಕೀಯರ ಆಡಳಿತದಲ್ಲಿದ್ದಾಗ ನಮ್ಮ ನೆಲದ ಅನೇಕ ದೇಶಭಕ್ತರು, ನಾಡಭಕ್ತರು ಅವರ ವಿರುದ್ಧ ಹೋರಾಡಿದ್ದಾರೆ. ನಮ್ಮ ನಾಡನ್ನು ಸ್ವತಂತ್ರಗೊಳಿಸುವ ಬಗ್ಗೆ ತಮ್ಮದೇ ಆದ ಕಾರ್ಯತಂತ್ರವನ್ನು ರೂಪಿಸಿದ್ದಾರೆ. ಕೆಲವೊಮ್ಮೆ ಜಯಗಳಿಸಿದ್ದಾರೆ, ಕೆಲವೊಮ್ಮೆ ಸೋತಿದ್ದಾರೆ. ಅವರ ಹೋರಾಟದ ಹಾದಿಯನ್ನು ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕೆಂಬುದು ಇಲ್ಲಿನ ಆಶಯ. ನೋಡಿ, ನಮ್ಮ ದೇಶ ಮೊದಲು ಏನಾಗಿತ್ತು, ನಮಗೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಪರಕೀಯರ ವಶದಲ್ಲಿತ್ತು. ಪರಕೀಯರು ಅವ್ರು ಏನ್ ಮಾಡ್ತಾ ಇದ್ರು, ಆಡಳಿತವನ್ನ ನಡೆಸ್ತಾ ಇದ್ರು. ಹೀಗಾಗಿ ಪರಕೀಯರಿಂದ ನಾವು ಸ್ವಾತಂತ್ರ್ಯವನ್ನ ಪಡೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಅನೇಕ ದೇಶಭಕ್ತರು, ನಾಡಭಕ್ತರು ಅವ್ರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯವನ್ನ ನಮಗ ತಂದು ಕೊಟ್ಟಾರ. ನಾ ಹೇಳಿದಿಲ್ಲ ಮೊದಲೇ, ಅನೇಕ ವೀರರ, ಮಹಾನ್ ವೀರರ ತ್ಯಾಗ ಬಲಿದಾನಗಳ ಪ್ರತಿಫಲವಾಗಿ ನಮಗೆ ಇಂದು ಸ್ವಾತಂತ್ರ್ಯ ಸಿಕ್ಕೈತಿ. ಇಂತಹ ನಾಡನ್ನು ಸ್ವತಂತ್ರಗೊಳಿಸುವಾಗ ಅವ್ರು ಮಾಡಿರುವಂತಹ ಕಾರ್ಯತಂತ್ರಗಳೇನು, ವಿಚಾರಗಳೇನು, ಅವರ ಯುದ್ಧ ನೀತಿ ಏನಾಗಿತ್ತು, ಅವ್ರು ಹೇಗೆ ಜಯಗಳಿಸಿದಾರ, ಹೇಗೆ ಸೋತಿದಾರ, ಅವಾಗ ಅಂದಿನ ಪರಿಸ್ಥಿತಿ ಏನಿತ್ತು, ಹೀಗೆ ಅವ್ರ ಹೋರಾಟ ಹಾದಿಯನ್ನು ಇಂದಿನ ಮಕ್ಕಳಿಗೆ ಅದು ತಿಳಿಸ್ಬೇಕು, ಅವರು ಅದನ್ನು ಅರ್ಥ ಮಾಡಿಕೊಳ್ಬೇಕೆಂಬುದನ್ನು ಈ ಪದ್ಯದ ಆಶಯ ಆಗಿತ್ತಂತೆ ಇಲ್ಲಿ ಹೇಳ್ತಾರ. ಪದ್ಯ ಓದ್ತೀನಿ ನೋಡಿ. ಕಟ್ಟುಕತೆ ಇದು ಅಲ್ಲ ದಿಟ್ಟ ಹೆಜ್ಜೆ ನಿಟ್ಟ ವೀರವನಿತೆಯ ಚರಿತೆ ನೀವು ಕೇಳಿರಿಂದು. ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ ಸಮರ ಸಾರಿದ ರಾಣಿ ಜನ ಜನಿತವೆಂದು. ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ. ಮಂಚಕ್ಕೆ ಒರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಹಲ್ ಕಡಿದಳಾಕೆ. ತುತ್ತೂರಿ ಊದಿದಳು ಕಿತ್ತೂರು ಕಿರಿರಾಣಿ, ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು. ನಮ್ಮ ಅನ್ನವನುಂಡು ಕೊಬ್ಬಿರುವ ಕುನ್ನಿಗಳ ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು. ಗುಡುಗಿದಳು ಸಿಡಿಲಿನಂತೆ ಸಿಂಹದ ಧ್ವನಿಯಂತೆ, ಏಳಿರೈ ಕೆಚ್ಚದೆಯ ಕಲಿಗಳೇ ನೀವು. ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ ನಾಡ ರಕ್ಷಣೆಗಾಗಿ ಪಣವಿಟ್ಟು ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತಾ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ. ವೀರಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ. ತನ್ಮಾತ ಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು ತಾಯ್ನೆಲದ ರಕ್ಷಣೆಯು ಕೈಮೀರಿತೆಂದು. ಕಿತ್ತೂರು ಸಾಮ್ರಾಜ್ಯ ಕಟ್ಟುವೆನೋ ಇನ್ನೊಮ್ಮೆ, ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು, ಕಲಿಗಳಿಗೆ ಕಿವಿಮಾತು ಹೇಳಿದಳು ನಿತ್ಯ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡನಗೆ ಹೆಣ್ಣಾಗಿ ಈ ನೆಲದಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಬನ್ನಿ, ಪದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಇಲ್ಲೇನು ಹೇಳ್ತಾರಪ್ಪ ಕವಿಗಳು, ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಅವಳ ಹೋರಾಟದ ಹಾದಿಯನ್ನ ಯಾವ ರೀತಿಯಾಗಿತ್ತು ಎಂಬುದರ ಬಗ್ಗೆ ತಮ್ಮ ಪದ್ಯದ ಮೂಲಕ ಇಲ್ಲಿ ಕವಿಗಳು ವ್ಯಕ್ತಪಡಿಸ್ತಾರೆ. ಕಟ್ಟುಕತೆ ಇದು ಅಲ್ಲ ದಿಟ್ಟ ಹೆಜ್ಜೆಯನ್ನಿಟ್ಟ ವೀರವನಿತೆಯ ಚರಿತೆ ನೀವು ಕೇಳಿಯರೆಂದು. ಕಟ್ಟುಕತೆ ಅಂದ್ರೆ ಕಟ್ಟುವಂತಹ ಕತೆ ಅಲ್ಲ ಇದು. ದಿಟ್ಟ ಅಂದ್ರೆ ಧೈರ್ಯದಿಂದ ಹೆಜ್ಜೆಯನ್ನಿಟ್ಟಂತಹ ವೀರವನಿತೆ ಚರಿತೆ, ಇತಿಹಾಸ, ಚರಿತ್ರೆ ಅಂದ್ರೆ ಇತಿಹಾಸ. ನೀವು ಕೇಳಿರಿಂದು. ನಾನು ಹೇಳಕ್ ಹೊರಟೇನಲ್ಲ, ಇದು ಕಟ್ಟಕತೆಯನ್ನಲ್ಲ, ದಿಟ್ಟ ಹೆಜ್ಜೆಯನ್ನಿಟ್ಟಂತ ಎದುರಿಸಿ ನಿಂತಹ ಧೈರ್ಯದಿಂದ ಮುನ್ನಡೆದಂತಹ ಮುನ್ನುಗ್ಗಿದಂತಹ ವೀರವನಿತೆ ಒಬ್ಬಳಿದ್ಲು, ಅವಳ ಚರಿತ್ರೆಯನ್ನ ನೀವು ಕೇಳಿರಿಂದು. ಅನ್ನಕ್ಕೆ ಬಂದಿರುವ ಕುಣ್ಣಿಗಳ ಮನ್ನಿಸದೆ ಸಮರ ಸಾರಿದ ರಾಣಿ ಜನಜನಿತವಿಂದು. ನೋಡಿ, ಕುಣ್ಣಿ ಅಂದ್ರ ನಾಯಿ ಮರಿ, ನಾಯಿ ಅಂತ ಅರ್ಥ. ಅಂದ್ರೆ ಅನ್ನಕ್ಕೆ ಬಂದಿರುವ ಅಂದ್ರೆ ತಕ್ಕಡಿ ಹಿಡಿದುಕೊಂಡು ವ್ಯಾಪಾರಕ್ಕೆಂದು ನಮ್ಮ ದೇಶಕ್ಕೆ ಬಂದಿರುವಂತಹ ಬ್ರಿಟಿಷರು ಪರಕೀಯರು ಇಲ್ಲೇ ಏನ್ ಮಾಡ್ಬಿಟ್ರು, ಉಳ್ಯಾಕ ಸ್ಟಾರ್ಟ್ ಮಾಡ್ಬಿಟ್ರು, ಉಳ್ದ ಬಿಟ್ರು ಅವ್ರು. ಹೀಗಾಗಿ ಅಂತ ಕುಣ್ಣಿಗಳ ಅನ್ನಕ್ಕಂತೆ ತಾವು ವ್ಯಾಪಾರಕ್ಕೆ ನಮ್ಮ ದೇಶಕ್ಕೆ ಬಂದು ನಮ್ಮನ್ನೇ ಆಳತೊಡಗಿದರು. ಅಂತಹ ಕುಣ್ಣಿಗಳ ಮನ್ನಿಸದೆ ಅವರ ವಿರುದ್ಧ ಸಮರ ಸಾರಿದ ರಾಣಿ ಕಥೆಯನ್ನು ಹೇಳಾಕತ್ತೀನಿ, ಕೇಳ್ರಿ ನೀವು ಇಲ್ಲಿ. ನಾನು ಹೇಳಾಕ್ ಹೊರಟಿರೋದೇನು ಕಟ್ಟುಕತೆ ಅಲ್ಲ, ದಿಟ್ಟ ಹೆಜ್ಜೆ ನಿಟ್ಟ ಅಂತಹ ಪರಕೀಯರ ವಿರುದ್ಧ ಧೈರ್ಯದಿಂದ ಹೋರಾಡಿದಂತಹ ವೀರವನಿತೆಯ ಚರಿತ್ರೆಯನ್ನ ನಾ ಹಿಂದೆ ಹೇಳಾತೀನಿ, ನೀವು ಕೇಳ್ರಿ. ಅವರು ಅನ್ನಕ್ಕಂತ ಹೇಳಿ ನಮ್ಮ ದೇಶಕ್ಕೆ ಬಂದು ನಮ್ಮನ್ನೇ ಆಳತೊಡಗಿದಂತಹ ಅಂತಹ ಕುಣ್ಣಿಗಳಂತಹ ನಾಯಿ ಮರಿಗಳ ಅಂತಹ ಅವರ ವಿರುದ್ಧ ಸಮರ ಸಾರಿದಂತಹ ರಾಣಿ ಕಿತ್ತೂರು ರಾಣಿಯೇ ಅವಳ ಕಥೆಯನ್ನ ನಿಮ್ಮ ಮುಂದೆ ಹೇಳ್ತೇನೆ ಕೇಳ್ರಿ ಅಂತೇಳಿ ಇಲ್ಲಿ ಕವಿಗಳು ಹೇಳ್ತಾರ. ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮದ ಏಕಪಾತ್ರ ಮಾಡ್ಬೇಕಾದ್ರೆ ಹೇಳ್ತಾರಲ್ಲ, ಎಲೈ ಕೆಂಪು ಮಸಡಿಯ ಕುಣ್ಣಿಗಳೇ ಕಪ್ಪ ಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ, ಈ ರೀತಿಯಾಗಿ ಪ್ರಾರಂಭವನ್ನು ಮಾಡ್ತಾರೆ. ಅಂದ್ರೆ ಅವಳು ಯಾವ ರೀತಿಯಾಗಿ ಗುಡುಗಿದಳು ಅವ್ರ ವಿರುದ್ಧ ಎಂಬುದರ ಬಗ್ಗೆ ಇಲ್ಲಿ ಕಥೆನ ಹೇಳಕತ್ತಾರ. ಮುಂದೆ ನೋಡಿ, ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ. ನೋಡಿ, ಮಲ್ಲ ಸಜ್ಜ ಯಾರು? ಕಿತ್ತೂರು ರಾಣಿ ಚೆನ್ನಮ್ಮಳ ಗಂಡ ಪತಿದೇವ. ಈತ ಮರಣದ ನಂತರ ಅವ ಈ ಸಿರಿನಾಡು ಅಂದ್ರೆ ಈ ಕಿತ್ತೂರು ನಾಡು ಪರಕೀಯರ ವಶಕ್ಕೆ, ಬ್ರಿಟಿಷರ ವಶಕ್ಕೆ ಏನಾದ್ರೂ ಹೋತಂದ್ರ ಅವನ ಮನ್ಸಿಗೆ ನೋವಾಗೋದಿಲ್ಲೇನ? ಈ ಸಿರಿನಾಡು ಅವ್ನ್ ಹೋತಂದ್ರ ಅವನ ಮನಕ ಬೇಜಾರಾಗ್ತತಿ ಅಂತ ಹೇಳ್ತಾಳ. ಮಂಚಕ್ಕೆ ಒರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರ್ಸಿ ಕಟಕಟನೆ ಹಲ್ಲ ಕಡಿದಳಾಕೆ. ನೋಡಿ, ಮಂಚಕ್ಕೆ ಒರಗಿರುವ ಅಂದ್ರ ಅವಳು ಮಲ್ಲ ಸಜ್ಜನ ಮುದ್ದಿನ ಹೆಂಡತಿಯಾಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಇವಳು ಏನ್ ಮಾಡ್ತಾಳ, ಮಲ್ಲ ಸಜ್ಜನ ಮರಣದ ನಂತರ ತಾನೇ ಆಡಳಿತವನ್ನ, ತನ್ನೇ ಆಡಳಿತದ ಚುಕ್ಕಾಣಿಯನ್ನ ಇವಳು ತನ್ನ ಕೈಗೆ ತೆಗೆದುಕೊಳ್ತಾಳ. ಹೀಗಾಗಿ ಅವಳು ಮಲ್ಲಸಜ್ಜನ ಮರಣದ ನಂತರ ಇಡೀ ಆಡಳಿತ ಚುಕ್ಕಾಣಿಯನ್ನು ಪಡೆದುಕೊಂಡಿರುವಂತಹ ರಾಣಿ ಚೆನ್ನಮ್ಮಳನ್ನ ಏನ್ ಹೇಳ್ತಾಳು, ಈ ಸಿರಿನಾಡು, ಈ ಕಿತ್ತೂರು ನಾಡು, ಈ ಕಿತ್ತೂರು ಕೇಸರಿ ನಾಡು ಏನೈತಲ್ಲ, ಇದು ಬ್ರಿಟಿಷರ ಪರವಾಗಿ ಹೋದ್ರ, ಬ್ರಿಟಿಷರ ವಶಕ್ಕೆ ಹೋದ್ರ, ಪರಕೀಯರ ವಶಕ್ಕೆ ಹೋದ್ರ ನನ್ನ ದೊರೆಗೆ ನೋವಾಗ್ತತಿ. ಹೀಗಾಗಿ ನಿದ್ದೆಗಣ್ಣಲ್ಲೂ ಕೂಡ ಅವಳು ಏನ್ ಮಾಡೋದು, ಅದೇ ವಿಷಯವನ್ನ ಪದೇ ಪದೇ ವಿಚಾರ ಮಾಡ್ತಾ ಮಾಡ್ತಾ ಅವ್ರ ವಿರುದ್ಧ ಹಲ್ಲ ಕಡಿದಳ ಆಕೆ, ಅವ್ರ ವಿರುದ್ಧ ಅಂದ್ರೆ ಸಮರ ಸಾರಕ ಪ್ರಯತ್ನ ಪಡಾತಿದ್ಲು, ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ಲು ಅಂತೇಳಿ ಅರ್ಥ.
ತುತ್ತೂರಿ ಊದಿದಳು ಕಿತ್ತೂರು ಕಿರಿರಾಣಿ, ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು. ನೋಡ್ರಿ, ತುತ್ತೂರಿ ಊದಿದಳು ಕಿತ್ತೂರು ಕಿರಿರಾಣಿ, ಕಿತ್ತೂರು ರಾಣಿ ಇವಳು ಕಿರಿಯ ರಾಣಿ, ಇವಳು ಈ ರಾಣಿ ಮಲ್ಲಸರ್ಜನ ಕಿರಿಯ ರಾಣಿ ಏನ್ ಮಾಡ್ತಾಳ, ತುತ್ತೂರಿ ಕಹಳೆಯನ್ನ ಊದುತ್ತಾಳ. ನೀವೆಲ್ಲರೂ ಬರ್ರಿ ನಮ್ಮ ತಾಯ್ನಾಡಿಗೆ, ನಮ್ಮ ತಾಯ್ನಾಡಿಗಾಗಿ ಈ ಬ್ರಿಟಿಷರ ವಿರುದ್ಧ ನಾವೆಲ್ಲರೂ ಹೋರಾಡೋಣ, ಈ ತಾಯ್ನಾಡಿನ ಸೇವೆಯನ್ನ ಮಾಡೋಣ. ಈ ತಾಯಿ ನಮಗೆ ಈ ಜನ್ಮವನ್ನ ಕೊಟ್ಟಿದ್ದಾಳ, ಅವಳ ಸೇವೆಗೆ ನಾವು ದುಡಿಯೋಣ. ಈ ಪರಕೀಯರನ್ನ ಏನ್ ಮಾಡೋಣ, ನಮ್ಮ ದೇಶದಿಂದ ಹೊಡೆದೋಡಿಸೋಣ, ನಮ್ಮ ಕಿತ್ತೂರು ನಾಡಿನಿಂದ ಹೊಡೆದೋಡಿಸೋಣ ಅಂಥೇಳಿ ಅಲ್ಲಿಯ ಪ್ರಜೆಗಳಿಗೆ, ಅಲ್ಲಿಯ ಜನರಿಗೆ ಏನ್ ಹೇಳ್ತಾಳ, ತನ್ನ ಘೋಷಣೆಯನ್ನು ಹೇಳ್ತಾಳ. ತುತ್ತೂರಿ ಊದಿದಳು ಕಿತ್ತೂರು ಕಿರಿರಾಣಿ, ಬನ್ನಿರೈ ನನ್ನವರೇ ತಾಯಿ ಸೇವೆಗೆ, ನನ್ನವರೆಲ್ಲ ಬರ್ರಿ, ನನ್ನ ಜೊತೆ ಕೈ ಜೋಡಿಸ್ರಿ ಅಂಥೇಳಿ ಅವ್ರಿಗೆ ಕಹಳೆಯನ್ನ ಊದ್ತಾಳ, ಅವ್ರಿಗೆಲ್ಲ ಹೇಳ್ತಾಳ. ನಮ್ಮ ಅನ್ನವನ್ನುಂಡು ಕೊಬ್ಬಿರುವ ಕುಣ್ಣಿಗಳ ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು. ನೋಡಿ ಎಷ್ಟು ಚೆನ್ನಾಗಿ ಹೇಳಿದಾರ. ನಮ್ಮ ಅನ್ನವನ್ನುಂಡು, ಇವರು ಅನ್ನಕ್ಕೆಂತ ಹೇಳಿ ನಮ್ಮ ದೇಶಕ್ಕೆ ಬಂದಾರ, ನಮ್ಮ ಜೊತೆನ ಒಡೆದಾಳುವ ನೀತಿಯನ್ನ ತಗೊಂಡು ರಾಜರಾಜರ ಮಧ್ಯೆ ಅಂತಕಲಹವನ್ನ ಬಿತ್ತಿ ಇವ್ರು ಏನ್ ಮಾಡತ್ತಾರ, ನಮ್ಮನ್ನೇ ಆಳ್ತೊಡ್ಗತ್ತಾರ. ನಮ್ಮ ಅನ್ನ ಉಂಡು ನಮ್ಗ ತಿರುಗಿ ಬಿದ್ದಾರ. ಇಂತಹ ಕೊಬ್ಬಿರುವಂತಹ ಈ ನಾಯಿಗಳನ್ನ, ಈ ಕುಣ್ಣಿಗಳನ್ನ ನಾವೇನ್ ಮಾಡೋಣ, ಶಿರಮಾಲೆಯನ್ನ ಅವರನ್ನ ಕೊರಳೊಳಗೆ ಧರಿಸೋಣ, ಅವ್ರ ಶಿರವನ್ನ ತೆಗೆದು ನಮ್ಮ ಕೊರಳೊಳಗ ಮಾಲೆಯಂತೆ ನಾವೇನ್ ಮಾಡೋಣ, ಧರಿಸೋಣ ಅಂತ ಹೇಳ್ತಾಳ. ಅಂದ್ರ ನೋಡಿ, ತುತ್ತೂರಿ ಊದಿದಳು ಕಿತ್ತೂರು ಕಿರಿರಾಣಿ, ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು, ನಮ್ಮ ಅನ್ನವನ್ನುಂಡು ಕೊಬ್ಬಿರುವ ಕುಣ್ಣಿಗಳ ಸಿರಿಮಾಲೆ ಕೊರಳೊಳಗೆ ಧರಿಸೋಣವೆಂದು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾಳ. ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸ್ರಿ, ನಾವು ಅವ್ರ ವಿರುದ್ಧ ಹೋರಾಡೋಣ, ಆ ಪರಕೀಯರ ವಿರುದ್ಧ ನಾವೇನ್ ಮಾಡೋಣ, ಕತ್ತಿ ಮಶಾನ, ಅವ್ರ ವಿರುದ್ಧ ನಾವು ಹೋರಾಡಿ ಸ್ವತಂತ್ರವನ್ನ ಪಡೆದುಕೊಳ್ಳೋಣ. ನಮ್ಮ ಅನ್ನ ಉಂಡು ನಮ್ಗ ಅವ್ರು ತಿರುಗಿ ಬಿದ್ದಾರ ಅಂತವ್ರ ಆ ಕೊಬ್ಬಿರುವಂತಹ ಕುಣ್ಣಿಗಳ ಶಿರಗಳನ್ನ ತೆಗೆದು ನಾವು ಮಾಲೆಯಾಗಿ ಧರಿಸೋಣ, ನಮ್ಮ ಕೊರಳೊಳಗೆ ಮಾಲೆಯಾಗಿ ಧರಿಸೋಣ ಅಂತ ಹೇಳಿ ಅಲ್ಲಿಯ ಪ್ರಜೆಗಳಿಗೆ ಅವಳು ಹೇಳಕತ್ತಾಳ. ಗುಡುಗಿದಳು ಸಿಡಿಲಂತೆ ಸಿಂಹದ ಧ್ವನಿಯಂತೆ, ಗುಡುಗಿದಳು ಸಿಡಿಲಂತೆ. ನೋಡಿ, ಮಳೆ ಬರ್ತಿರ್ಬೇಕಾದ್ರೆ ಗುಡುಗು ಮಿಂಚು ಸಿಡಿಲು ಬರ್ತಿರ್ಬೇಕಾದ್ರೆ ಹೆಂಗ ಎಷ್ಟೊಂದು ಶಬ್ದ ಬರ್ತಿರ್ತದಲ್ಲ, ಹಂಗ ನೋಡ್ರಿ ಏಕಕಾಲಕ್ಕೆ ಗುಡುಗು ಗಡಗಡ ಗಡ ಅಂತೇಳಿ ಎಲ್ಲರನ್ನು ಒಂದು ಕ್ಷಣ ನಡುಗಿಸಿ ಬಿಡತ್ತೆ ಗುಡುಗು. ಹಂಗ ಅಷ್ಟೊಂದು ರಭಸವಾಗಿ ಸಿಡಿಲಿರ್ತೈತಿ. ಹಂಗ ಅವಳು ಸಿಡಿಲ್ನಂತೆ ಏನ್ ಮಾಡೋದು, ಸಿಂಹದ ಧ್ವನಿಯಂತೆ ಗರ್ಜಿಸಿದಳು. ಅಷ್ಟೊಂದು ಸಿಟ್ಟಿಂದ ಆ ಪರಕೀಯರ ವಿರುದ್ಧ ಹೋರಾಡೋಣ ಅಂತ ಅಷ್ಟೊಂದು ಸಿಟ್ಟಿನಿಂದ ಈ ಕಿತ್ತೂರು ನಾಡನ್ನ, ಈ ಕಿತ್ತೂರು ಕೇಸರಿ ನಾಡನ್ನ ನಾವು ಅವರು ಪರಕೀಯರ ಕೈ ಕೊಡೋದು ಬೇಡ ಅಂತ ಹೇಳಿ ಅಷ್ಟೊಂದು ರಭಸದಿಂದ ಅಷ್ಟೊಂದು ಅವಳು ಏನ್ ಮಾಡಿದ್ಲು, ಸಿಡಿದಳು ಅಂತ ಹೇಳ್ತಾರ. ಏಳಿರೈ ಕೆಚ್ಚದೆಯ ಕಲಿಗಳು ನೀವು, ನೀವು ಹೇಳ್ರಿ, ನೀವು ಕನ್ನಡದ ಕಲಿಗಳು, ನಿಮಗೆ ಸಿಟ್ಟು ರೋಷ ವೇಷ ಅನ್ನೋದೈತಲ್ಲ ಅದನ್ನೆಲ್ಲ ಹೊರ ಹಾಕ್ರಿ, ಅಂತ ಪರಕೀಯರ ವಿರುದ್ಧ ನಾವೇನ್ ಮಾಡೋಣ, ಹೋರಾಡೋಣ ಅಂತ ಹೇಳ್ತಾಳ.
ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ. ಈ ನಮ್ಮ ಕರಿನೆಲ ಏನೈತಲ್ಲ, ನಮ್ಮ ಕಪ್ಪು ಮಣ್ಣಿನ ನಾಡು, ಕರ್ನಾಟಕ ನಾಡು, ಕನ್ನಡ ನಾಡು ಅಂತ ಕರಿತೀವಿ ನಾವು. ಈ ಕಪ್ಪು ಮಣ್ಣಿನ ನಾಡು ಐತಲ್ಲ, ಇಂತಹ ನೆಲದಾಗ ಹುಟ್ಟಿದವರು ನಾವೇ ಪುಣ್ಯವಂತರು. ಈ ನಮ್ಮ ನಾಡಿನ ಗರಿಮೆ ಹಿರಿಮೆಯನ್ನ ಆ ಬಿಳಿಯರಿಗೆ, ಆ ಬಿಳಿ ಮುಖದ ಕುಣ್ಣಿಗಳಿಗೆ ನಾವೇನ್ ಮಾಡ ತೋರಿಸೋಣ. ನಾವು ಎಷ್ಟೊಂದು ಸ್ಟ್ರಾಂಗ್ ಆಗಿದ್ದೀವಿ, ಗಟ್ಟಿಯಾಗಿದ್ದೀವಿ, ಸದೃಢವಾಗಿದ್ದೀವಿ ಎಂಬುದನ್ನು ಅವ್ರಿಗೆ ನಾವು ತೋರಿಸೋಣ. ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ನೋಡ್ರಿ, ಹಠವನ್ನ ತೊಟ್ಟು ನಾವೇನ್ ಮಾಡೋಣ, ಹುಲಿಯಂತೆ ಅವ್ರ ಮ್ಯಾಗ ನುಗ್ಗೋಣ, ಅವ್ರ ಮ್ಯಾಗ ನಾವು ಎರಗೋಣ ಅಂತ ಹೇಳ್ತಾಳ. ಗುಡುಗಿದಳು ಸಿಡಿಲಿನಂತೆ ಸಿಂಹದ ಧ್ವನಿಯಂತೆ, ಏಳಿರೈ ಕೆಚ್ಚೆದೆಯ ಕಲಿಗಳೇ ನೀವು, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಕವಿಗಳಲ್ಲಿ. ಅವಳು ಗುಡುಗು ಮಿಂಚಿನಂತೆ ಸಿಡಿಲಿನಂತೆ ಆರ್ಭಟವನ್ನು ತೋರಿಸ್ತಾಳ. ಆ ಪರಕೀಯರಿಗೆ ಕೈಗೆ ನಮ್ಮ ನಾಡನ್ನ, ನಮ್ಮ ಈ ದೇಶವನ್ನ ಕೊಡೋದು ಬೇಡ. ಅದಕ್ಕಾಗಿ ನೀವು ಕನ್ನಡ ಕಲಿಗಳದಲ್ಲ, ನೀವೆಲ್ಲರೂ ಎದ್ದೇಳ್ರಿ. ನಿಮ್ಮ ಸಿಟ್ಟು ರೋಷ ಆವೇಶ ಏನೈತಲ್ಲ ಅದನ್ನೆಲ್ಲ ಅವ್ರ ಮುಂದೆ ನಾವು ತೋರಿಸೋಣ. ಈ ನಮ್ಮ ಕಪ್ಪು ಮಣ್ಣಿನ ನಾಡು, ಈ ನಮ್ಮ ಕನ್ನಡ ನಾಡನ್ನ ಹಿರಿಮೆ ಮತ್ತು ಗರಿಮೆಯನ್ನ ಆ ಬಿಳಿಯ ಮುಖದವರಿಗೆ, ಬಿಳಿಯ ಕುನ್ನಿಗಳಿಗೆ ನಾವೇನ್ ಮಾಡೋಣ, ತೋರಿಸೋಣ. ನಾವು ಹೆಂಗೆ ಎರಗೋಣ, ನಾವು ಹೆಂಗೆ ನುಗ್ಗೋಣ ಅಂದ್ರೆ, ಹುಲಿ ಹೆಂಗೆ ನುಗ್ತಿರ್ತೈತಲ್ಲ ಬೇಟೆ ಆಡ್ಲಿಕ್ಕೆ, ಹುಲಿ ಎಷ್ಟು ರಭಸದಿಂದ ಬರ್ತಿರತ್ತಲ್ಲ, ಗರ್ಜನೆ ಮಾಡ್ಕೊಂತ ಬರ್ತಿರತ್ತಲ್ಲ, ಹುಂಕರಿಸುತ್ತಾ ಬರ್ತಿರತ್ತಲ್ಲ ಹುಲಿ, ಆ ರೀತಿ ಛಲ ತೊಟ್ಟು ನಾವ್ ಏನ್ ಮಾಡೋಣ, ಅವ್ರ ಮೇಲೆ ಎರಗನ, ನಮ್ಮ ಸ್ವಾತಂತ್ರ್ಯವನ್ನ ನಾವು ಪಡೆದುಕೊಳ್ಳೋಣ, ನಮ್ಮ ನಾಡನ್ನ ಉಳಿಸ್ಕೊಳ್ಳೋಣ. ನೀವು ನಮ್ಮ ಈ ಕಪ್ಪು ಮಣ್ಣಿನ ನಾಡನ್ನ ಪರಕೀಯರಿಂದ ನಾವು ನಮ್ಮ ವಶಕ್ಕೆ ತೆಗೆದುಕೊಳ್ಳೋಣ, ಅವ್ರ ಕೈಯಾಳಾಗಿ ನಾವು ದುಡಿಯೋದು ಬೇಡ ಅಂತೇಳಿ ಅವರಿಗೆ ಎಚ್ಚರಿಕೆಯನ್ನು ಅಷ್ಟು ಸಿಡಿಲು ಗುಡುಗು ಸಿಡಿಲಿನಂತೆ ಆರ್ಭಟವನ್ನು ತೋರಿಸ್ತಾ ಇದ್ದಾಳ. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ. ನೋಡಿ, ಅವಳು ಛಲತೊಟ್ಟು ನುಗ್ಗೋಣ ಕನ್ನಡದ ಕಲಿಗಳೇ, ಕೆಚ್ಚದಿ ಕಲಿಗಳೇ ಏಳ್ರಿ ಅಂತೇಳಿ ಏನು ಅವಳು ಹೇಳ್ತಾಳಲ್ಲ, ಆಗ ತುತ್ತೂರಿಯನ್ನು ಓದ್ತಾಳ, ಕಹಳೆಯನ್ನು ಓದ್ತಾಳ, ಕಿತ್ತೂರು ನಾಡಿನ ಜನತೆಗೆ ಹೇಳ್ತಾಳ. ಅವಾಗ ಅವಳ ಜೊತೆ ಕೈ ಜೋಡಿಸಿದವ್ರು ಯಾರು? ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ, ಅವಳ ದತ್ತು ಪುತ್ರನ ಅಂತಾನೆ ಹೇಳ್ಬೋದು. ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಅಂತಾನೆ ಸಂಗೊಳ್ಳಿ ರಾಯಣ್ಣ ನಾವು ಕರಿತೀವಿ. ಅಂತಹ ವೀರ ಯೋಧರು, ಅಂತಹ ವೀರ ಶೂರರು ಅವ್ರು ಏನ್ ಮಾಡಿದ್ರು, ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಹೀಗೆ ಹಲವಾರು ಮಹನೀಯರು ಕಿತ್ತೂರು ರಾಣಿ ಚೆನ್ನಮ್ಮಳ ಜೊತೆ ಕೈ ಜೋಡಿಸಿದರು. ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ. ನೋಡಿ, ಸಿಡಿಲು ಸಿಡಿಲು ಎಷ್ಟೊಂದು ವೇಗವಾಗಿ ಬರತ್ತಲ್ಲ, ಅಷ್ಟೊಂದು ಸಿಡಿಲಿನ ಕಿಡಿ ನೋಡಿದ್ರಿಲ್ರಿ. ಸಿಡಿಲು ಜಸ್ಟ್ ಅದೊಂದು ಬರ್ತಿರ್ಬೇಕಾದ್ರನ ಅದ ಆ ವೇಗವಾಗಿ ಬರ್ತಿರೋ ರಭಸಕ್ಕೆ ಮನುಷ್ಯ ಆನ್ the spot death ಆಗ್ಬಿಡ್ತಾನೆ. ಅಷ್ಟೊಂದು ಸಿಡಿಲು, ಅಷ್ಟೊಂದು ಕಿಡಿ ಏನಾಗಿರತ್ತ, ಭಯಂಕರವಾಗಿರತ್ತ. ಅಷ್ಟು ಕಿಡಿಯಂತೆ ಸಿಡಿದೆದ್ದರೊಡನೆ ಅಂದ್ರೆ ಅವ್ರು ಅಷ್ಟು ಸಿಟ್ಟಿನಿಂದ ಅವ್ರ ಜೊತೆ ಕೈ ಜೋಡಿಸಿದ್ರು. ಕೈ ಜೋಡಿಸಿ ಆ ಪರಕೀಯರ ವಿರುದ್ಧ ಹೋರಾಡಿ ನಾವು ನಮ್ಮ ನಾಡನ್ನು ಉಳಿಸ್ಕೊಳ್ಳೋಣ ಅನ್ನುವಂತಹ ರೋಷದಿಂದ ವೇಷದಿಂದ ಅವರಿಲ್ಲಿ ಹೇಳಾಕತ್ತಾರ.
ನಾಡ ರಕ್ಷಣೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಈ ನಮ್ಮ ನಾಡನ್ನ ರಕ್ಷಣೆ ಮಾಡೋಣ, ನಮ್ಮ ಈ ಕಿತ್ತೂರು ನಾಡನ್ನ, ನಮ್ಮ ಇಡೀ ದೇಶವನ್ನೇ ನಾವೇನ್ ಮಾಡೋಣ, ಪರಕೀಯರ ಕೈಯಾಗ ಕೊಡೋದು ಬೇಡ. ನಾವು ಏನಾದರೂ ಮರಣವನ್ನ ಅಪ್ಪಿದ್ರೆ ಅಥವಾ ನಮಗೇನಾದ್ರು ಸಾವು ಅನ್ನೋದು ಬಂದ್ರೆ ನಾವು ಈ ಪ್ರಾಣವನ್ನ ಕೊಡಾಕು ನಾವು ರೆಡಿ. ನಮ್ಮ ನಾಡಿನ ರಕ್ಷಣೆಗಾಗಿ, ಈ ಮಣ್ಣಿನ ರಕ್ಷಣೆಗಾಗಿ ನಾವೇನ್ ಮಾಡೋಣ, ಸಾಯಕ್ಕೂ ನಾವು ಸಿದ್ಧ. ನಾವು ಯಾವ ಪ್ರಾಣವನ್ನು ಕೂಡ ನಾವು ಲೆಕ್ಕಿಸುವುದಿಲ್ಲ ಅಂತ ಹೇಳಿ ಏನ್ ಮಾಡ್ತಾರೆ, ರಾಜಗುರು ಅಂದ್ರ ಕಿತ್ತೂರು ನಾಡಿನ ರಾಜಗುರುವನ್ನ ಕಲ್ಮಠ ಗುರುಗಳಂತ ಕರ್ತಾ ಇದ್ರು. ಅವ್ರ ಆಶೀರ್ವಾದವನ್ನ ಪಡೆದುಕೊಂಡು ಇವ್ರು ಏನ್ ಮಾಡ್ತಾರ, ಒಂದು ಸೇನೆಯನ್ನ ಕಟ್ತಾರ, ಒಂದು ಪಡೆಯನ್ನ ಕಟ್ತಾರ. ಕಿತ್ತೂರು ರಾಣಿ ಚೆನ್ನಮ್ಮಳ ಜೊತೆ ಸೇರಿ ಪಡೆಯನ್ನ ಕಟ್ಟಿ ಆ ಬಿಳಿಯ ಮುಖದವರಿಗೆ ನಮ್ಮ ನಾಡಿನ ಹಿರಿಮೆ ಎಂಥದ್ದು, ಗರಿಮೆ ಎಂಥದ್ದನ್ನ ನಾವು ತೋರಿಸೋಣ ಅಂತ ಹೇಳಿ ಏನ್ ಮಾಡ್ತಾರ, ಅಮಟೂರು ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ ಇವರೆಲ್ಲರೂ ಸಿಡಿಲಿನಂತೆ ಅರ್ಭಟಿಸುತ್ತಾ ಏನ್ ಮಾಡ್ತಾರ, ನಾಡ ರಕ್ಷಣೆ ನಮ್ಮ ಪ್ರಾಣವನ್ನು ಕೊಡಕ್ಕಾದ್ರೂ ನಾವು ರೆಡಿ, ನಾವು ಸಿದ್ಧ ಅಂತ ಹೇಳಿ ಒಂದ್ ಸೇನೆಯನ್ನ ಕಟ್ತಾರ. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ ನಾಡ ರಕ್ಷಣೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳಿದಾರಲ್ಲ ಕವಿಯಲ್ಲಿ. ಒಂದೇ ನೋಡಿ ನೋಡ್ರಿ, ಎಲ್ಲ ಅಮಟೂರು ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ ಹಾಗೂ ಚೆನ್ನಮ್ಮಳ ಒಂದು ದೃಶ್ಯವನ್ನ ತೋರಿಸಿದಾರ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತಾ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ. ನೋಡಿ, ಆಕಾಶದೆತ್ತರಕ್ಕೆ ಅವಳು ಗಗನದೆತ್ತರಕ್ಕೆ ಏನ್ ಮಾಡಿಲ್ಲಪ್ಪ ಅಂತಂದ್ರ ಅವಳು ಜಯಘೋಷವನ್ನ, ಜೈ ಹರ ಹರ ಮಹಾದೇವ್, ಜೈ ಹರ ಹರ ಮಹಾದೇವ್ ಅನ್ನುವಂತಹ ಘೋಷಣೆಯನ್ನ ಅವಳು ಹೇಳ್ತಾ ಏನ್ ಮಾಡಿದ್ಲು, ರಣಚಂಡಿಯಾಗಿ ದುರ್ಗಾ ಮಾತೆಯಾಗಿ, ಹೇಗೆ ನಾವು ದುರ್ಗೆಯನ್ನ ರಣಚಂಡಿ ಅಂತ ಹೇಳಿ ಕರಿತೀವಲ್ಲ ಆ ರೀತಿಯಾಗಿ ಚೆನ್ನಮ್ಮ ಯಾರ ವಿರುದ್ಧ ನುಗ್ಗಿದಳು, ಪರಕೀಯರ ವಿರುದ್ಧ. ತನ್ನ ನಾಡನ್ನ, ತನ್ನ ಕಿತ್ತೂರು ನಾಡನ್ನ ಅವಳು ಉಳಿಸ್ಕೊಳ್ಬೇಕನ್ನುವಂತಹ ಕಾರಣ ಅವಳು ರಣಚಂಡಿ ಆದ್ಲು, ದುರ್ಗಾ ಮಾತೆ ಆದ್ಲು ಅನ್ನೋ ಕಾರಣಕ್ಕಾಗಿ ಅವಳು ಹೆಂಗ ಜಯಘೋಷವನ್ನ, ಜೈ ಹರ ಹರ ಮಹಾದೇವ್ ಅನ್ನುವಂತಹ ಘೋಷಣೆಯನ್ನು ಹಾಕ್ತಾವಳು ಏನ್ ಮಾಡಿದ್ಲು, ಅವರ ವಿರುದ್ಧ ನುಗ್ಗಿದಳು. ವೀರ ಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ಮುಂದೆ ಸಾಗಿ. ನೋಡಿ, ಅವಳ ಜೊತೆ ಏನ್ ಕಟ್ಟಿರುವಂತಹ ಸೇನೆ ಪಡೆ ಐತಲ್ಲ, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪನಂತಹ ನೂರಾರು ವೀರ ಯೋಧರು ಅವಳ ಜೊತೆ ಏನ್ ಸಂಘವನ್ನ ಕಟ್ಟಿದ್ರಲ್ಲ, ಅವಳ ಸೇನೆಯನ್ನ ಕಟ್ಟಿದ್ರಲ್ಲ, ಅವರೆಲ್ಲ ಎದೆಗೆ ವಜ್ರ ಕವಚವನ್ನ ಬಿಗಿದು ಬೀಸುತ್ತಿದ್ದಳು ಖಡ್ಗ. ಅವಳು ಖಡ್ಗವನ್ನು ಬೀಸ್ತಾ ಜೈ ಹರ ಹರ ಮಹಾದೇವ್ ಅಂತ ಅವಳು ನಾ ಮುಂದೆ ತಾ ಮುಂದೆ ನಾ ಮುಂದೆ ತಾ ಮುಂದೆ ಅಂತ ಪರಿಕೆಯರ ವಿರುದ್ಧ ಹೋರಾಡಕ್ಕ, ಆ ಬ್ರಿಟಿಷರ ವಿರುದ್ಧ ಹೋರಾಡ್ಲಿಕ್ಕೆ, ಕೆಂಪು ಮುಖದ ಕುನ್ನಿಗಳ ವಿರುದ್ಧ ಹೋರಾಡ್ಲಿಕ್ಕೆ ಮುಂದೆ ಹೋಗ್ತಾ ಇದ್ಲು ಅಂತ ಹೇಳ್ತಾರ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತಾ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ, ವೀರ ಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ. ನೋಡಿ, ಗಗನದ ಎತ್ತರಕ್ಕೆ ತನ್ನ ಜಯಘೋಷವನ್ನು ಮೊಳಗಿಸುತ್ತಾ ವೀರ ಯೋಧರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾಳೆ. ನಾ ಅದೀನಿ ನಿಮ್ ಜೊತೆ, ನೀವು ಯಾವುದೇ ಹಿಂಜರಿಕೆ ಇಲ್ಲದೆ ಧೈರ್ಯದಿಂದ ಅವ್ರ ಜೊತೆ ನಾವೆಲ್ಲರೂ ಕೂಡಿ ಹೋರಾಡೋಣ. ಚೆನ್ನಮ್ಮ ದುರ್ಗಾ ಮಾತೆ ನಾವು ಹೇಗೆ ರಣಚಂಡಿ ಅಂತ ಕರಿತಾ ಆ ರೀತಿ ಕಾಣ್ತಾ ಇದ್ಲು. ಹಂಗೆ ಬ್ರಿಟಿಷರ ವಿರುದ್ಧ ಅವಳು ಹೋರಾಡ್ತಾ ಇದ್ಲು. ಖಡ್ಗವನ್ನ ಬೀಸ್ತಾ ಬರ್ರಿ ಹೋಗೋಣ ಹೋಗೋಣ ಅಂತ ಕರ್ಕೊಂಡು ತಾ ಮುಂದೆ ತಾ ಮುಂದೆ ಸಾಗಿ ಹೋಗ್ತಾ ಇದ್ಲು ಅಂತ ಹೇಳ್ತಾರ.
ತನ್ನಾತ್ಮ ಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ. ನೋಡಿ, ಆ ಬ್ರಿಟಿಷರ ವಿರುದ್ಧ ಹೋರಾಡ್ತಿರ್ಬೇಕಾದ್ರ ಅವಳಿಗೆ ಏನಾಯ್ತಪ್ಪ ಅಂದ್ರೆ, ತಾ ಮುಂದೆ ಅವಳು ಏನು ಅಮಟೂರು ಬಾಳಪ್ಪ, ಸಂಗೊಳ್ಳಿ ರಾಯನಂತ ಹಲವಾರು ವೀರ ಯೋಧರನ್ನ ಕಟ್ಕೊಂಡು, ಏನು ಸೇನೆಯನ್ನು ಕಟ್ಕೊಂಡು ಅವ್ರ ಮುಂದೆ ಹೋರಾಡ್ತಾ ಇದ್ಲಲ್ಲ, ಆ ಯುದ್ಧವನ್ನ ಮಾಡ್ತಾ ಇದ್ಲ. ಜೈ ಹರ ಹರ ಮಹಾದೇವ್, ಜೈ ಹರ ಹರ ಮಹಾದೇವ್ ಅನ್ನುವಂತಹ ಘೋಷಣೆಯನ್ನು ಮೊಳಗಿಸುತ್ತಾ ಏನು ಯುದ್ಧವನ್ನು ಮಾಡ್ತಾ ಇದ್ಲು. ಅವಾಗ ಒಂದು ಕ್ಷಣ ಅವಳಿಗೆ ಏನಾಯ್ತು, ನಾನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಆಶಾಭಾವನೆಯನ್ನು ಹೊಂದಿರುವಂತಹ ರಾಣಿ ಚೆನ್ನಮ್ಮಳಿಗೆ ಏನಾಯ್ತು, ಒಂದು ಕ್ಷಣ ಸೋಲಾಯಿತು. ಆವಾಗ ನಮ್ಮ ನಾಡಿನ ಜನತೆ ಅವಳಿಗೆ ಏನ್ ಮಾಡಿದ್ರು, ಮೋಸವನ್ನ ಮಾಡಿಬಿಟ್ರು. ನಮ್ಮವರೇ ನಮಗ್ ಮೋಸವನ್ನ ಮಾಡಿ ಅವಾಗ ಮರುಕ್ಷಣ ಅವಳಿಗೆ ಏನಾಯ್ತು, ನಮ್ಮವರಿಂದಲೇ ಅವಳು ಸೋಲಾಗ್ಬಿಡ್ತು. ಮಮ್ಮಲನೆ ಮರುಗಿದಳು, ಮನನೊಂದು ಕೊರಗಿದಳು. ನೋಡ್ರಿ, ಆ ಕ್ಷಣ ಅವಳು ಸೋಲಾದ ತಕ್ಷಣ ಅವಳು ಏನ್ ಮಾಡಿದ್ಲು, ಸಿಕ್ಕಾಪಟ್ಟೆ ಮರುಗ್ಬಿಟ್ಲು. ನನ್ಗೆ ಯಾಕೆ ಸೋಲಾಯ್ತು, ನನ್ನ ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು, ಈ ತಾಯ್ನಾಡಿಗಾಗಿ ನಾ ರಕ್ಷಣೆಯನ್ನ ಮಾಡ್ತಾ ಇದ್ದೀನಿ, ಈ ನಾಡನ್ನ ಉಳಿಸ್ಕೊಳ್ತಾ ಇದ್ದೀನಿ, ಈ ನಮ್ಮ ಕಪ್ಪು ಮಣ್ಣಿನ ನಾಡಿನ ಹಿರಿಮೆ ಗರಿಮೆನ ಎತ್ತಿ ಹಿಡ್ಲಿಕ್ಕೆ ನಾವು ನಮ್ಮ ಪ್ರಾಣವನ್ನ ಲೆಕ್ಕಿಸದೆ ಕೂಡ ನಾವು ಹೋರಾಡ್ತಾ ಇದ್ದೀವಿ. ಆದ್ರ ನನಗ ನಮ್ಮವರಿಂದಲೇ ನಂಗೆ ಸೋಲಾಯ್ತಲ್ಲ ಅಂಥೇಳಿ ಮಮ್ಮಲನೆ ಮರುಗ್ತಾಳ. ಅವಳು ಮನಸ್ಸಿನಲ್ಲೇ ಕೊರಗ್ತಾಳ, ಈ ತಾಯ್ನಾಡಿನ ರಕ್ಷಣೆ ನನ್ನ ಕೈ ಮೀರ್ತಲ್ಲ ಅಂತೇಳಿ ಅಂತಾಳ. ತನ್ನಾತ್ಮ ಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ, ಮಮ್ಮಲನೆ ಮರುಗಿದಳು, ಮನನೊಂದು ಕೊರಗಿದಳು, ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು. ಅವಾಗ ಏನ್ ಮಾಡ್ತಾಳ, ವಿಶೇಷವಾಗಿ ದುಃಖವನ್ನು ಪಡ್ತಾಳ. ಹೀಗಾಗಿ ನನ್ನವರಿಂದ ನನಗ ಮೋಸವಾಯಿತು, ನಾ ಅವರಿಂದ ನಾನು ಸೋತೆ, ಈ ತಾಯ್ನಾಡಿನ ರಕ್ಷಣೆಗಾಗಿ ನಾವು ಇಷ್ಟೆಲ್ಲ ನಮ್ಮ ಪ್ರಾಣವನ್ನ ಲೆಕ್ಕಿಸದೆ ನಾವೆಲ್ಲ ಹೋರಾಡ್ತಾ ಇದೀವಿ, ನನಗ ಈ ತಾಯ್ನಾಡಿನ ರಕ್ಷಣೆ ಕೈ ತಪ್ಪಿ ಹೋಯ್ತಂತೆ ಮರಗ್ತಾಳ. ಕಿತ್ತೂರು ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ, ದುಷ್ಟ ಅರಿಗಳ ಮೆಟ್ಟಿ, ಈ ಮಾತು ಸತ್ಯ. ನೋಡ್ರಿ, ಅವಳು ತಾಯಿ ಕನ್ನಡಾಂಬೆಗೆ, ಭುವನೇಶ್ವರಿ ದೇವಿಗೆ, ತಾಯಿ ದುರ್ಗಾ ಮಾತೆ ಅವಳು ಏನಂತ ಬೇಡ್ಕೋತಾಳ, ಕಿತ್ತೂರು ಸಾಮ್ರಾಜ್ಯನ ಇನ್ನೊಮ್ಮೆ ಕಟ್ತೀನಿ ತಾಯಿಯೇ, ಈ ದುಷ್ಟ ಶಕ್ತಿಗಳನ್ನ ನಾನು ಮೆಟ್ಟಿ ನಿಂತು ನಾನು ಕಿತ್ತೂರು ಸಾಮ್ರಾಜ್ಯವನ್ನ ಇನ್ನೊಮ್ಮೆ ನಾನು ಕಟ್ಟೇ ಕಟ್ತೀನಿ ಅಂತ ಈ ಮಾತು ಎಂದಿಗೂ ಸತ್ಯ ಅಂತ ಹೇಳ್ತಾಳ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು, ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ನೋಡಿ, ಸೆರೆಮನೆಯವಳು ಅಂದ್ರೆ ಸೆರೆಮನೆ ಅಂದ್ರೆ ಬಂದಿಖಾನೆ, ಜೈಲು ಅಂತ ಕರಿತೀವಲ್ಲ, ಅಂತಹ ಜೈಲನ್ನು ಅವಳು ಏನ್ ಮಾಡ್ತಾಳ, ಸೇರ್ತಾಳ. ಅವಳು ಅದಕ್ಕೂ ಹಿಂಜರಿಲಿಲ್ಲ ಅವಳು. ಹಾಗಾಗಿ ಅವಳು ತನ್ನ ಕಲಿಗಳಿಗೆ, ಕೆಚ್ಚದೆಯ ಕಲಿಗಳಿಗೆ ಕಿವಿ ಮಾತನ್ನು ಹೇಳ್ತಾಳ. ಕಿತ್ತೂರು ಸಾಮ್ರಾಜ್ಯವನ್ನು ನಾನು ಇನ್ನೊಮ್ಮೆ ಕಟ್ಟೇ ಕಟ್ತೀನಿ, ಈ ದುಷ್ಟ ಶಕ್ತಿಗಳನ್ನ ಈ ಇವರನ್ನ ಮೆಟ್ಟಿ ನಿತ್ತೇ ನಿಲ್ತೀನಿ, ನಾನು ಸೆರೆಮನೆ ಸೇರಿದ್ರು ಕೂಡ ನೀವು ಯುದ್ಧ ಮಾಡೋದನ್ನ ಬಿಡಬೇಡ್ರಿ, ಆ ಪರಕೀಯರ ವಿರುದ್ಧ ಹೋರಾಡೋದನ್ನ ಬಿಡಬೇಡ್ರಿ, ನಮ್ಮ ನಾಡನ್ನ ಸ್ವತಂತ್ರಗೊಳಿಸಿ ಅಂತೇಳಿ ಕಲಿಗಳಿಗೆ ಕಿವಿ ಮಾತನ್ನ ಹೇಳ್ತಾಳ. ಅವರ ಆಳಾಗಿ ದುಡಿಯೋದು ಬೇಡ, ನಾವು ಅರಸರಾಗಿನೇ ಇರೋಣ, ನಾವು ಅವರ ಕೈ ಕೆಳಗೆ ನಾವು ಆಳಾಗಿರೋದು ಬೇಡ, ನಾವು ದುಡಿಯೋಣ ಅಂತ ಹೇಳಿ ಏನ್ ಮಾಡ್ತಾಳ, ತಾನು ಬಂದಿಖಾನೆಯಲ್ಲಿ ಇದ್ಕೊಂಡೆ, ತಾನು ಜೈಲಿನಲ್ಲಿ ಇದ್ಕೊಂಡೆ ಅವಳು ಅವ್ರ ಕಲಿಗಳಿಗೆ ಕಿವಿ ಮಾತನ್ನ ಹೇಳ್ತಾಳ.
ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ. ನೋಡ್ರಿ, ಎಷ್ಟೊಂದು ಅದ್ಭುತವಾದ ಸಾಲ ಇದೆ ನೋಡ್ರಿ ಇದು. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ. ತಾಯಿ ಭುವನೇಶ್ವರಿ ದೇವಿಗೆ, ಅವಳು ತಾಯಿ ನಾಡಿಗೆ, ತಾಯಿ ಮಾತೆಗೆ ಏನ್ ಹೇಳ್ತಾಳ, ನಿನ್ನ ಋಣ ತೀರ್ಸಕ್ ನನಗೆ ಆಗ್ಲಿಲ್ಲಮ್ಮ ತಾಯಿ, ನನ್ನವರಿಂದ ನಾನು ಮೋಸಗೊಂಡು ಜೈಲಿಗೆ ಸೇರಿದ್ನಿ, ಬಂದಿಖಾನೆ ಒಳಗ ನನ್ನ ಬಂಧನಕ್ಕೊಳಗಾಗಿ ಪಟ್ನಿ, ಆದ್ರೆ ನಿನ್ನ ಋಣವನ್ನು ತೀರ್ಸಕ್ ನನಗೆ ಆಗ್ಲಿಲ್ಲ ಅಂತ ಹೇಳ್ತಾಳ. ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಈ ಒಂದು ಜನ್ಮದಾಗ ನನಗೆ ಆಗ್ಲಿಲ್ಲ ನಿನ್ನ ಋಣ ತೀರಿಸ್ಲಿಕ್ಕೆ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಮ್ಮವರಿಂದ ನಾನು ಬಂಧನಕ್ಕೆ ಒಳಗಾದ್ನಿ ಅಂತ ಹೇಳ್ತಾ. ಮರುಜನ್ಮ ನೀಡನೆಗೆ ಹೆಣ್ಣಾಗಿ ಏನಲ್ಲದೆ ನೋಡ್ರಿ, ನನಗೆ ಇನ್ನೊಂದು ಜನ್ಮವನ್ನು ಕೊಡು, ನನಗೆ ಪುನರ್ಜನ್ಮವನ್ನು ಕೊಡು, ಪುನರ್ ಹುಟ್ಟನ್ನು ಕೊಡು, ಮರು ಹುಟ್ಟನ್ನು ಕೊಡು, ಆದ್ರೆ ಏನಾಗಿ ಕೊಡು, ಹೆಣ್ಣಾಗೆ ಹುಟ್ಟಬೇಕು, ನಾನು ಈ ನೆಲದಲ್ಲಿ ನಾನು ಹೆಣ್ಣಾಗೆ ಹುಟ್ಟಬೇಕು ಅಂತ ಹೇಳ್ತಾಳ. ಕಣ್ಮುಚ್ಚಿ ಬೇಡಿದಳು ಕಿತ್ತೂರು ಕೇಸರಿ. ನೋಡಿ, ಕಣ್ಮುಚ್ಚಿ ತಾಯಿಗೆ, ತಾಯ್ನಾಡಿಗಾಗಿ ನಾನು ದುಡಿತೀನಿ, ನನಗೆ ಇನ್ನೊಂದು ಜನ್ಮವನ್ನು ಕೊಡು, ಆದ್ರೆ ನನ್ನ ಹೆಣ್ಣಾಗೇನೆ ಹುಟ್ಟಿಸು, ನಾನು ಈ ನಾಡಿಗಾಗಿ ನಾನು ಏನು ಮಾಡ್ತೀನಿ, ಈ ಕರುನಾಡಿಗಾಗಿ, ಈ ಕಪ್ಪು ಮಣ್ಣಿನ ನಾಡಿಗಾಗಿ, ಈ ನಾಡಿನ ಹಿರಿಮೆ ಗರಿಮೆಯನ್ನು ಎತ್ತಿಡ್ಲಿಕ್ಕೆ ನಾನು ಏನು ಮಾಡ್ತೀನಿ, ನನಗೆ ಹೆಣ್ಣಾಗಿನ ಹುಟ್ಟಿಸು, ನಾನು ಈ ಇನ್ನೊಂದು ಜನ್ಮದಲ್ಲೇ ನಾನು ಋಣವನ್ನು ತೀರಿಸ್ತೀನಿ, ಈ ಜನ್ಮದಲ್ಲಿ ನನಗೆ ಋಣ ತೀರ್ಸಕ್ಕೆ ಆಗಲಿಲ್ಲ, ನನಗೆ ಇನ್ನೊಂದು ಜನ್ಮ ಕೊಡಿ ಅಂತ ಹೇಳಿ ಅವಳು ತಾಯಿ ಜಗದಾಂಬೆಗೆ, ಭುವನೇಶ್ವರಿ ದೇವಿಗೆ ಅವಳು ಏನು ಮಾಡ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ನೋಡಿ, ಎಷ್ಟೊಂದು ಅದ್ಭುತವಾಗಿದೆಯಲ್ಲ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡನೆಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ನೋಡಿ, ಎಷ್ಟೊಂದು ಅದ್ಭುತವಾಗಿ ಹೇಳಿದಾರಲ್ಲ ಕವಿಗಳು ಇಲ್ಲಿ. ನನಗೆ ಇದೊಂದೇ ಜನ್ಮ ಸಾಕಾಗ್ಲಿಲ್ಲ, ಈ ಜನ್ಮದಲ್ಲಿ ನನಗೆ ನಿನ್ನ ಋಣ ತೀರ್ಸಕ್ಕಾಗ್ಲಿಲ್ಲ, ನಾನು ಬಂದಿಖಾನೆಯೊಳಗೆ ಬಂಧನಕ್ಕೊಳಗಾಗ್ಬಿಟ್ನಿ, ಆದ್ರಿಂದ ನನಗೆ ಇನ್ನೊಂದು ಜನ್ಮ ಕೊಡು, ನಾನು ಈ ಕಿತ್ತೂರು ನಾಡನ್ನ, ಈ ನಾಡನ್ನ, ಈ ಕರುನಾಡನ್ನ ನಾನು ಕಾಪಾಡ್ತೀನಿ, ಕರುನಾಡಿಗಾಗಿ ನಾನು ಹೋರಾಡ್ತೀನಿ, ನಾನು ಎಷ್ಟೇ ಜನ್ಮ ಹುಟ್ಟಿ ಬಂದರೂ ಕೂಡ ಈ ನಾಡಿಗೆ, ಈ ತಾಯ್ನಾಡಿಗೆ ನನ್ನ ಪ್ರಾಣ ಯಾವಾಗಲೂ ಸಿದ್ಧ ಅಂತೇಳಿ ಹೇಳ್ತಾಳ. ಮಕ್ಕಳೇ, ಈ ಪದ್ಯ ಭಾಗದ ಸಂಪೂರ್ಣ ಸಾರಾಂಶವನ್ನ ನಾವು ಇಂದಿನ ತರಗತಿಯಲ್ಲಿ ನೋಡಿದ್ವಿ. ಕಿತ್ತೂರ ಕೇಸರಿ, ಕಿತ್ತೂರ ರಾಣಿ ಚೆನ್ನಮ್ಮಳ ಹೋರಾಟ ಹೇಗಿತ್ತು, ಅವಳ ಪಡೆ ಹೇಗಿತ್ತು, ಅವಳು ಕೆಚ್ಚದೆ ಕನ್ನಡ ಕಲಿಗಳಿಗೆ ಏನಂತ ಎಚ್ಚರವನ್ನು ಕೊಟ್ಲು, ಅವಳು ಹೇಗೆ ಸೆರೆಮನೆ ಸೇರಿದ್ಲು, ಅವಳು ನಂತರ ಅವಳು ದೇವರಿಗೆ ಪ್ರಾರ್ಥನೆಯನ್ನ ಏನ್ ಮಾಡಿದ್ಲು, ತಾಯ್ನಾಡಿಗೆ ಅವಳು ಇನ್ನೊಂದು ಜನ್ಮ ಹೇಗ್ ಬೇಕಂತಂದ್ಲು ಎಂಬುದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ, ಸಂಪೂರ್ಣ ಸಾರಾಂಶನ ಈ ಪದ್ಯ ಭಾಗದಲ್ಲಿ ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಏನ್ ಮಾಡೋಣ, ಈ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಇದರಲ್ಲಿ ಏನಾದರೂ ನಿಮ್ಮ ಸಾರಾಂಶದಲ್ಲಿ ಗೊಂದಲಗಳು ಏನಾದರೂ ಇದ್ರೆ ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.